ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಈ ವಾರ ಕೂಡ ಹಲವಾರು ಇವೆಂಟ್ಗಳಿದ್ದಾವೆ, ಜೊತೆಗೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಒಂದು ಮೆಗಾ ಇವೆಂಟ್ ಕೂಡ ಇದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇಲ್ಲಿ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಇವೆಂಟ್ ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಜಸ್ಟ್ ಟ್ವೆಂಟಿ ಒನ್ ಪಾಯಿಂಟ್ಸ್ ಅಥವಾ zero point zero nine percent up ಅಲ್ಲಿ ನಮ್ಮ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಡೇಸ್ ಅಲ್ಲಿ ಇಲ್ಲಿ ಕೂಡ ನೋಡಬಹುದು, ನೂರ ಒಂಬತ್ತು ಪಾಯಿಂಟ್ಸ್ ಅಥವಾ zero point one four percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಿಂದಿನ ವಾರ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು, ತುಂಬಾ ಒಳ್ಳೆ ಗೇನ್ ಆಗಿತ್ತು. ಬಟ್ ಈ ವಾರ ಫ್ಲಾಟ್ ಇದೆ. ಗುಡ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಒಂದೇ ಸಮನೆ ರ್ಯಾಲಿ ಅಥವಾ ಒಂದೇ ಸಮನೆ ಡೌನ್ ಫಾಲ್ ಡೇಂಜರ್ಸ್ ಅನ್ನ ಹೊತ್ತು ತರುತ್ತೆ. ಹಾಗಾಗಿ ಈ ರೀತಿ ಮಧ್ಯೆ ಮಧ್ಯೆ ಫ್ಲಾಟ್ ಪರ್ಫಾರ್ಮೆನ್ಸ್ ಕೂಡ ಒಳ್ಳೆ ಸೈನ್ಸ್ ಆಗುತ್ತೆ ಮಾರ್ಕೆಟ್ಗೆ. ಆಸ್ ಆಫ್ now ಕಳೆದ ವಾರ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ನೋಡಬಹುದು ಏಳ್ನೂರ ಹದಿನೈದು ಪಾಯಿಂಟ್ಸ್ ಅಥವಾ one point six nine percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಶುಕ್ರವಾರ ಡೌ ಜೋನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಇವತ್ತಂತೂ ನಮ್ಮ ಮಾರ್ಕೆಟ್ ಕ್ಲೋಸ್ ಇದೆ. ನೋಡೋಣ ಅಮೆರಿಕನ್ ಮಾರ್ಕೆಟ್ ಏನಾದರೂ ಓಪನ್ ಇದ್ರೆ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಶುಕ್ರವಾರದ ಸೆಷನ್ ಅಲ್ಲಂತೂ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಫ್ಲಾಟಿಶ್ ಆಗಿ ಅಥವಾ ಸ್ವಲ್ಪ ಡೌನ್ ಅಲ್ಲಿ ಓಪನ್ ಆದ್ರೂ ಕೂಡ ಅನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದು ಏಳ್ನೂರ ಹದಿನೈದು ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಆಗಿದೆ. ಇನ್ನು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಎಸ್ಪೆಷಲಿ ಶುಕ್ರವಾರದ ಡೌನ್ ಫಾಲ್ ಮಾರ್ಕೆಟ್ ನ ನೆಗೆಟಿವ್ ಮಾಡಿದೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಐನೂರ ತೊಂಬತ್ತಾರು ಪಾಯಿಂಟ್ಸ್ ಅಥವಾ one point four one percent down ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಕಳೆದ ವಾರ. ಇನ್ನು ನಾಸ್ಡಾಕ್ ಕಂಪೋಸಿಟ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲಂತೂ ಇನ್ನೂ ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಫೋರ್ ಏಯ್ಟಿ ಒನ್ ಪಾಯಿಂಟ್ಸ್ ಅಥವಾ two point seven percent down fall Nasdaq ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ನೋಡಬಹುದು ಯಾವ ರೀತಿ ಡೌನ್ ಫಾಲ್ ಇದೆ ಅಂತ. ಇನ್ನು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನಾಲ್ಕು ಪರ್ಸೆಂಟ್ ಅಥವಾ seven twenty three points down fall Nasdaq ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನಾಸ್ಡಾಕ್ ಅಲ್ಲಿ ಆಗಿದೆ ಅಂತ ಹೇಳ್ಬೋದು ಕಳೆದ ವಾರ. ಎಸ್ಪೆಷಲಿ ಶುಕ್ರವಾರದ ಸೆಷನ್ ಅಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಆಗಿದೆ. ಓವರ್ ಆಲ್ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಟ್ರೆಂಡ್ ಬಿಗ್ ನೆಗೆಟಿವ್ ಇದೆ. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಫ್ಲಾಟಿಶ್ ಟ್ರೆಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಅಂತ. ಏನು ಇವೆಂಟ್ ಗಳ ಕಡೆ ಬಂದ್ರೆ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಅದು ರೆಸಿಪ್ರೋಕಲ್ ಟ್ಯಾರಿಫ್. ಅದರಲ್ಲೂ ಎಸ್ಪೆಷಲಿ ಈ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರು ಹೇಳಿರೋ ಹಾಗೆ ಏಪ್ರಿಲ್ ಎರಡನೇ ತಾರೀಕಿಂದ ಶುರುವಾಗುತ್ತೆ. ಅಂದ್ರೆ ಬುಧವಾರದಿಂದ ರೆಸಿಪ್ರೋಕಲ್ ಟ್ಯಾರಿಫ್ ಶುರುವಾಗುತ್ತೆ. ಇಲ್ಲಿ ಯಾವೆಲ್ಲ ಸುದ್ದಿಗಳು ಬರ್ತವೆ, ಯಾವ ದೇಶಕ್ಕೆ ಎಕ್ಸೆಪ್ಷನ್ ಸಿಗಬಹುದು ಅಥವಾ ಸಿಗದೇ ಇರಬಹುದು, ಇದೆಲ್ಲವೂ ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತವೆ. ಎಸ್ಪೆಷಲಿ ಕಳೆದ ವಾರ ನಾವು ಎರಡು ಸೆಕ್ಟರ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಒಂದು ಆಟೋ ಸೆಕ್ಟರ್, ಹಾಗೆ ಎರಡನೇದು ಫಾರ್ಮಾ ಇಂಡಸ್ಟ್ರಿ. ಎರಡೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು because of Trump tariffs. ಈಗ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಕೂಡ ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ ಎರಡನೇ ತಾರೀಕಿಂದ. ಅಲ್ಲಿಂದ ಯಾವ ಸುದ್ದಿಗಳು ಬರ್ತವೆ ಅದು ಮಾರ್ಕೆಟ್ ನ ಮೂಡ್ ಅನ್ನ ಬದಲಾಯಿಸುತ್ತೆ.
ಹಾಗಾಗಿ ಇದ್ರ ಮೇಲೆ ನಾವು ಫೋಕಸ್ ಮಾಡಬೇಕಾಗುತ್ತೆ, ಏನೆಲ್ಲ ಸುದ್ದಿಗಳು ಬರ್ತವೆ ಅಂತ. ಜೊತೆಗೆ ಇವತ್ತು ಓವರ್ ನೈಟ್ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Trump says reciprocal tariff will target all countries as India and the world brace for Liberation Day. ಎಲ್ಲ ಕಂಟ್ರೀಸ್ ಅನ್ನು ಕೂಡ ಟಾರ್ಗೆಟ್ ಮಾಡುತ್ತೆ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಅಂತ ಹೇಳಿದ್ದಾರೆ. ಸೊ ನೋಡೋಣ. ಇನ್ನು ನೀತಿ ಆಯೋಗ ಕೂಡ ಒಂದು ಮಾತನ್ನು ಹೇಳ್ತಾ ಇದೆ, ನೋಡಬಹುದು. U S reciprocal tariff plans likely to hurt less, ಅಂದ್ರೆ ನಮಗೆ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ, ಕಡಿಮೆ ಇಂಪ್ಯಾಕ್ಟ್ ಅಂತ ಹೇಳ್ತಾ ಇದೆ. ಕ್ರಿಯೇಟ್ ಮೋರ್ ಆಪರ್ಚುನಿಟೀಸ್ ಅಂತ. Because more opportunities ಅಂತಂದ್ರೆ ನಾವು ನಿನ್ನೆ ಅಥವಾ ಮೊನ್ನೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಚೈನಾದ ಲಾಸ್ ನಮ್ಮ ಗೇನ್ ಅಂತ. ಹಾಗಾಗಿ ಬಹುಶಃ ನಮ್ಗೆ ಏನ್ ಹರ್ಟ್ ಆಗುತ್ತೆ ಅದನ್ನ ಅಡಿಷನಲ್ ಗೇನ್ ನ ಮೂಲಕ ಸಾಧಿಸುವಂತಹ ಚಾನ್ಸಸ್ ಕೂಡ ಸಿಗಬಹುದು. ಬಟ್ ಇದೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಗೊತ್ತಾಗುವಂತದ್ದು, ಇಮಿಡಿಯೇಟ್ಲಿ ನಮ್ಗೆ ಅದರ ಎಫೆಕ್ಟ್ ಗೊತ್ತಾಗೋದಿಲ್ಲ. ಬಹುಶಃ ಒನ್ ಆರ್ ಟೂ ಕ್ವಾರ್ಟರ್ಸ್ ಅಥವಾ ತ್ರೀ ಕ್ವಾರ್ಟರ್ಸ್ ಅಲ್ಲಿ ಅದರ ಕ್ಲಾರಿಟಿ ಸಿಗಬಹುದು. ಹಾಗಾಗಿ ನೋಡೋಣ ಈ ರೆಸಿಪ್ರೋಕಲ್ ಟ್ಯಾರಿಫ್ ಎಷ್ಟರ ಮಟ್ಟಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ್ತವೆ ಅಥವಾ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅಂತ. ಜೊತೆಗೆ ನಿನ್ನೆ ಇನ್ನೊಂದು ಅಪ್ಡೇಟ್ ಬಂದಿದೆ ಕಾಮರ್ಸ್ ಮಿನಿಸ್ಟ್ರಿಯಿಂದ. ಎಸ್ಪೆಷಲಿ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ಯು ಎಸ್ ಟ್ಯಾಕ್ಸ್ ಅಫಿಷಿಯಲ್ಸ್ ಇಂಡಿಯಾಗೆ ವಿಸಿಟ್ ಮಾಡಿದ್ರು. ಅಲ್ಲಿ ಹಲವಾರು ಡಿಸ್ಕಷನ್ಸ್ ನಡೆದಿದೆ ಟ್ರೇಡ್ ಡೀಲ್ಗೆ ಸಂಬಂಧಪಟ್ಟಂತೆ. ಬಟ್ ಇಲ್ಲಿ ಯಾವುದೇ ಅನೌನ್ಸ್ಮೆಂಟ್ ಬಂದಿಲ್ಲ. ನೋಡಬಹುದು, India and the United States have agreed to finalise part of bilateral trade deal by this year, but neither side gave indications of any tariff exemptions for the world's most populous nation. ಅಂದ್ರೆ ಈಗ ಏನು ರೆಸಿಪ್ರೋಕಲ್ ಟ್ಯಾರಿಫ್ ಬರ್ತಾ ಇದೆ ಎರಡನೇ ತಾರೀಕಿಂದ, ಅದ್ರ ಬಗ್ಗೆ ಆಗ್ಲಿ ಅಥವಾ ಟ್ಯಾಕ್ಸ್ ಎಕ್ಸಮ್ಷನ್ಸ್ ನ ಬಗ್ಗೆ ಆಗ್ಲಿ ಯಾವುದೇ ದೇಶ ಅಂದ್ರೆ ಭಾರತನೂ ಏನು ಹೇಳಿಲ್ಲ, ಅಮೆರಿಕನೂ ಏನು ಹೇಳಿಲ್ಲ. ಬಟ್ ಈ ಬೈಲ್ಯಾಟ್ರಲ್ ಟ್ರೇಡ್ ಡೀಲ್ ಏನಿದೆ ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಫೈನಲೈಸ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಅಲ್ಲಿಂದ ಕೂಡ ಯಾವುದೇ ರೀತಿಯ ಔಟ್ಕಮ್ ಬಂದಿಲ್ಲ. ಸಾಕಷ್ಟು ಡಿಸ್ಕಷನ್ಸ್ ಆಗಿದೆ, ಎಲ್ಲಿ ಪಾಸಿಟಿವ್ಸ್ ಇರ್ಬೋದು, ಎಲ್ಲಿ ನೆಗೆಟಿವ್ಸ್ ಇರ್ಬೋದು, ಎಲ್ಲವನ್ನು ಡಿಸ್ಕಸ್ ಮಾಡಿದ್ದಾರೆ. ಬಹುಶಃ ಇದನ್ನ ಡೊನಾಲ್ಡ್ ಟ್ರಂಪ್ ಅವರ ಜೊತೆ ಡಿಸ್ಕಸ್ ಮಾಡಿದ ನಂತರ ಏನಾದ್ರೂ ಅನೌನ್ಸ್ಮೆಂಟ್ಗಳು ಬರ್ಬೋದು. ಬಟ್ ಇಲ್ಲಿವರೆಗೂ ಯಾವುದೇ ಅನೌನ್ಸ್ಮೆಂಟ್ಗಳು ಬಂದಿಲ್ಲ, ಯಾವುದೇ ಚಾನ್ಸಸ್ ಕೂಡ ಇಲ್ಲಿ ಗೊತ್ತಾಗ್ತಿಲ್ಲ ಏನಿರ್ಬೋದು ಅಂತ. ನೋಡ್ಬೋದು, Officials from both sides had broadly come to an understanding on the next steps towards mutually beneficial multi sectoral bilateral trade deal ಅಥವಾ agreement with the goal to finalise its first tranche by fall twenty twenty five, Commerce Ministry said. ನೋಡೋಣ ಏನಾದ್ರೂ ನ್ಯೂಸ್ಗಳು ನೆಕ್ಸ್ಟ್ ವೀಕ್ ಅಲ್ಲಿ ಬರ್ತಾವ ಅಂತ. ಇಲ್ಲಿಂದ ಅಂತೂ ಯಾವುದೇ ಔಟ್ಕಮ್ ಬಂದಿಲ್ಲ, ಬಟ್ ಸಾಕಷ್ಟು ಡಿಸ್ಕಷನ್ಸ್ ಆಗಿದೆ. ಇನ್ನು ಬೇರೆ ಇವೆಂಟ್ ಗಳ ಕಡೆ ಬರೋದಾದ್ರೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ರಿಲೀಸ್ ಆಗ್ತಾ ಇದೆ ಯು ಎಸ್. ಕಳೆದ ಸಲ ನೋಡಬಹುದು ಫೋರ್ ಪರ್ಸೆಂಟ್ ಇತ್ತು, ಈಗ ಫೋರ್ ಪಾಯಿಂಟ್ ಒನ್ ಪರ್ಸೆಂಟ್ ಬಂದಿತ್ತು ಸಾರಿ ಆಗ ಹಿಂದಿನ ಸಲ. ಈ ಸಲ ಎಷ್ಟು ಬರುತ್ತೆ ನೋಡ್ಬೋದು ಯಾವತ್ತು ಅಂತ, ಏಪ್ರಿಲ್ ನಾಲ್ಕಕ್ಕಿದೆ. ಸೊ ಈಗಲೂ ಕೂಡ forecast four point one percent ಇದೆ. ಎಷ್ಟು ಮಟ್ಟಿಗೆ ಬರುತ್ತೆ? ಎಸ್ಪೆಷಲಿ ಇತ್ತೀಚೆಗೆ ಅಮೆರಿಕದಲ್ಲಿ ರಿಸೆಷನರಿ ಫಿಯರ್ಸ್ ಜಾಸ್ತಿ ಆಗ್ತಾ ಇದೆ. ಇನ್ ಕೇಸ್ ಇಲ್ಲಿ ಫೋರ್ ಪಾಯಿಂಟ್ ಒನ್ ಪರ್ಸೆಂಟ್ ಗಿಂತ ಜಾಸ್ತಿ ಬಂದ್ರೆ ಖಂಡಿತ ಅದು ರಿಸೆಷನರಿ ಫಿಯರ್ಸ್ ಅನ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಇನ್ ಕೇಸ್ ಫೋರ್ಕಾಸ್ಟ್ ಎಷ್ಟಿತ್ತು ಅಷ್ಟೇ ಬರೋದು ಅಥವಾ ಅದಕ್ಕಿಂತ ಕಡಿಮೆ ಬರೋದು ಏನಾದ್ರೂ ಆ ರೀತಿಯ ಡೇಟಾ ಕಂಡು ಬಂದ್ರೆ ಖಂಡಿತ ಅದು ಪಾಸಿಟಿವ್ ಮೂಮೆಂಟಮ್ ಅನ್ನು ಕೂಡ ಕ್ರಿಯೇಟ್ ಮಾಡಬಹುದು ಒಂದಷ್ಟರ ಮಟ್ಟಿಗೆ. ಇನ್ ಕೇಸ್ ಏನಾದ್ರೂ ಅನ್ಎಕ್ಸ್ಪೆಕ್ಟೆಡ್ ರೀತಿಯಲ್ಲಿ ಅನ್ಎಂಪ್ಲಾಯ್ಮೆಂಟ್ ರೇಟ್ ಜಾಸ್ತಿ ಆದ್ರೆ ಅದು ಖಂಡಿತ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ ಮಾರ್ಕೆಟ್ಗೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಸೊ ನಾಲ್ಕನೇ ತಾರೀಕು ಯು ಎಸ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಮೇಲೆ ಗಮನ ಇಡಬೇಕಾಗುತ್ತೆ.
ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ಆಟೋ ಸೇಲ್ಸ್ ಪ್ರತಿ ತಿಂಗಳು ಒಂದನೇ ತಾರೀಕು ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗುತ್ತೆ. ನಾಳೆಯಿಂದ ಆಟೋ ಸೇಲ್ಸ್ ಡೇಟಾ ಬರುತ್ತೆ. ಜೊತೆಗೆ ಇದು ಮಾರ್ಚ್ ತಿಂಗಳ ಡೇಟಾ ಆಗಿರೋದ್ರಿಂದ ಮೂರು ತಿಂಗಳ ಡೇಟಾ ಸಿಕ್ಬಿಡುತ್ತೆ. ಮೂರು ತಿಂಗಳ ಡೇಟಾನ ಕಂಪೇರ್ ಮಾಡಿದ ನಂತರ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಹೇಗಿರ್ಬೋದು ಅನ್ನುವಂತ ಕ್ಯಾಲ್ಕುಲೇಷನ್ಸ್ ಕೂಡ ಆಚೆ ಬರುತ್ತೆ. ಹಾಗಾಗಿ ಕಂಪನಿಯ ನಂಬರ್ಸ್ ಪಾಸಿಟಿವ್ ಇರ್ಬೋದಾ, ನೆಗೆಟಿವ್ ಇರ್ಬೋದಾ ಅನ್ನುವಂತ ಕ್ಯಾಲ್ಕುಲೇಷನ್ಸ್ ಮೇಲೆ ಕೂಡ ಪಾಸಿಟಿವ್ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆಗಳು ಸ್ಟಾಕ್ ಗಳಲ್ಲಿ ಇರುತ್ತೆ. ಹಾಗಾಗಿ ಆಟೋ ಸೆಕ್ಟರ್ ನ ವಾಚ್ ಮಾಡಬೇಕಾಗುತ್ತೆ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಕಳೆದ ವಾರ ಅಂತೂ ಟ್ಯಾರಿಫ್ ಕಾರಣಕ್ಕೆ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ನೋಡೋಣ, ಈ ವಾರ ಕ್ರೂಷಿಯಲ್ ಡೇಟಾ ಕೂಡ ರಿಲೀಸ್ ಆಗುತ್ತೆ. ಹಾಗಾಗಿ ಒಂದಷ್ಟು ಪಾಸಿಟಿವ್ಸ್ ಏನಾದ್ರು ಇದ್ರೆ ಖಂಡಿತ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕೂಡ ಆಗ್ಬೋದು. ಸೊ ನೋಡೋಣ, hope for the best. Auto sales ಮೇಲೆ ಕಣ್ಣಿಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಇವೆಂಟ್ ಅಂತಂದ್ರೆ ಅದು F I S D I S activity. F I S ಅಂತೂ ಕಳೆದ ವಾರ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಮಾಡಿದ್ರು. ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ಸೆಲ್ ಮಾಡಿದ್ದಾರೆ ನೋಡಬಹುದು, ನಾಲ್ಕು ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ. ಬಟ್ ಡಿ I S ಏಳು ಸಾವಿರದ ಆರುನೂರ ನಲವತ್ತಾರು ಕೋಟಿ ಬೈ ಮಾಡಿದ್ದಾರೆ. ಓವರ್ ಆಲ್ ವೀಕ್ಲಿ ಅಂತೂ ತುಂಬಾ ಒಳ್ಳೆ ಪ್ರಮಾಣದ ಬೈಯಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ರು. ಹಾಗಾಗಿ ಈ ವಾರ ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ಆಕ್ಟಿವಿಟಿ, ಬೈಯಿಂಗ್ ಇರುತ್ತಾ ಸೆಲ್ಲಿಂಗ್ ಇರುತ್ತಾ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಬಹುಶಃ ಇದು ಕೂಡ ಮಾರ್ಕೆಟ್ ನ ಮೂಡ್ ಅನ್ನ ನಿರ್ಧಾರ ಮಾಡಬಹುದು. ಅಮೆರಿಕನ್ ಮಾರ್ಕೆಟ್ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಎಸ್ಪೆಷಲಿ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಏನಾದರೂ ಅಮೆರಿಕನ್ ಮಾರ್ಕೆಟ್ ಅನ್ನ ಬಿಟ್ಟು ಇಂಡಿಯಾದ ಮಾರ್ಕೆಟ್ ಕಡೆ ಗಮನ ಕೊಡ್ತಾರ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ನು ರಿಸಲ್ಟ್ಸ್, ಅಫಿಷಿಯಲ್ ಆಗಿ ರಿಸಲ್ಟ್ಸ್ ಈ ವಾರದಿಂದ ಶುರುವಾಗ್ತಾ ಇದೆ. ಪದುಮ್ಕೋ ನಾಲ್ಕನೇ ತಾರೀಕು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಾ ಇದೆ ನೋಡಬಹುದು. ಈ ವಾರದಲ್ಲಿ ಏನಂತ ದೊಡ್ಡ ಮಟ್ಟದ ರಿಸಲ್ಟ್ಸ್ ಇಲ್ಲ. ಬಟ್ ಮುಂದಿನ ವಾರದಲ್ಲಿ important company T C S ನ ರಿಸಲ್ಟ್ಸ್ ಬರುತ್ತೆ. ಆಮೇಲೆ ಬೇರೆ ಕಂಪನಿಗಳು ಕೂಡ ಅನೌನ್ಸ್ ಮಾಡಬಹುದು, ನೋಡೋಣ. ಸೊ ರಿಸಲ್ಟ್ಸ್ ಕಡೆ ಕೂಡ ಇನ್ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಎಸ್ಪೆಷಲಿ ರಿಸಲ್ಟ್ಸ್ ಕೀ ರೋಲ್ ಅನ್ನ ಪ್ಲೇ ಮಾಡ್ತವೆ ಇನ್ ಮುಂದೆ. ಜೊತೆಗೆ ನಮ್ಮ ಮಾರ್ಕೆಟ್ ನ ಮೊಮೆಂಟಮ್ ಅನ್ನು ಕೂಡ ಬದಲಾಯಿಸುವಂತ ಕೆಪಾಸಿಟಿ ಇರೋದು ಅಂತಂದ್ರೆ ಅದು ರಿಸಲ್ಟ್ಸ್ಗೆ. ಅಲ್ಲಿ ಪಾಸಿಟಿವ್ಸ್ ಇದ್ರೆ ಪಾಸಿಟಿವ್, ನೆಗೆಟಿವ್ ಇದ್ರೆ ನೆಗೆಟಿವ್, ಈ ರೀತಿ ಇರುತ್ತೆ. ಈ ರಿಸಲ್ಟ್ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಇನ್ ಮುಂದೆ. ಇನ್ನು ನೆಕ್ಸ್ಟ್ ಕ್ರೂಡ್ ಕಡೆ ಬಂದ್ರೆ ಕ್ರೂಡ್ ಅಲ್ಲಿ ನೋಡಬಹುದು Brent seventy three point nine ಇದೆ. As of now seventy three range ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಕಳೆದ ವಾರ ಕೂಡ ಆಲ್ಮೋಸ್ಟ್ ಇದೇ ರೇಂಜ್ ಅಲ್ಲಿ ಇತ್ತು ಅಂತ ಬಿಗ್ ಚೇಂಜಸ್ ಏನ್ ಆಗಿಲ್ಲ. ಬಟ್ ಟ್ರಂಪ್ ಅವರಿಂದ ನಿನ್ನೆ ಒಂದು ವಾರ್ನಿಂಗ್ ಬಂದಿತ್ತು, ರಷ್ಯಾದ ಮೇಲೆ ಆಯಿಲ್ಗೆ ಸಂಬಂಧಪಟ್ಟಂತೆ ರೆಸ್ಟ್ರಿಕ್ಷನ್ಸ್ ಹಾಕ್ಬೋದು ಅಂತ. ಇನ್ ಕೇಸ್ ಅಂತ ಏನಾದ್ರೂ ಫರ್ದರ್ ನ್ಯೂಸ್ಗಳು ಬಂದ್ರೆ ಬಹುಶಃ ಆಯಿಲ್ ಅಲ್ಲಿ ರ್ಯಾಲಿ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ. ಇನ್ನು ರುಪಿ ಕಡೆ ಬಂದ್ರೆ ಕಳೆದ ವಾರ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಅಪ್ರಿಶಿಯೇಟ್ ಆಗಿದೆ ನಮ್ಮ ರುಪಿ ಡಾಲರ್ ಎದುರುಗಡೆ. ಇದೇ ರೀತಿ ಅಪ್ರಿಸಿಯೇಷನ್ ಕಂಟಿನ್ಯೂ ಆದ್ರೆ ಖಂಡಿತ ಅದು ಇನ್ನೊಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ಮಾರ್ಕೆಟ್ಗೂ ಕೂಡ ತಂದು ಕೊಡಬಹುದು. ಆಸ್ ಆಫ್ now ನೋಡಬಹುದು ತುಂಬಾ ಒಳ್ಳೆ ಗೈನ್ ನೋಡ್ಲಿಕ್ಕೆ ಸಿಕ್ಕಿದೆ ಡಾಲರ್ ಎದುರುಗಡೆ ರುಪಿಗೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಗೋಲ್ಡ್ ಗೋಲ್ಡ್ ಮತ್ತೆ ರೆಕಾರ್ಡ್ ಲೆವೆಲ್ ಅನ್ನ ಟಚ್ ಮಾಡಿದೆ ನೋಡಬಹುದು, ನೈನ್ ಟೂ ತೌಸಂಡ್ ಫೋರ್ ಟ್ವೆಂಟಿಗೆ ಬಂದಿದೆ. ತುಂಬಾ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಇಲ್ಲಂತೂ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಗೋಲ್ಡ್ ನ ಪರ್ಫಾರ್ಮೆನ್ಸ್ ಅಂತ.
ಇನ್ನು ಕಾರ್ಪೊರೇಟ್ ಆಕ್ಷನ್ಸ್ ಕಡೆ ಬಂದ್ರೆ ಸಾಕಷ್ಟು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ಸ್ ಕೂಡ ಇದೆ ಈ ವಾರ. ಕ್ಯಾಪಿಟಲ್ ಟ್ರೇಡ್ ಲಿಂಕ್ಸ್ ನ ಬೋನಸ್ ಶೇರ್ ಇದೆ, ನೋಡಬಹುದು. ಒನ್ ಇಷ್ಟು ಒನ್ ರೇಷೋದಲ್ಲಿ ಎರಡನೇ ತಾರೀಕು ಎಕ್ಸ್ ಡೇಟ್ ಆಗಿರುತ್ತೆ. ಹಾಗೆ ರಂಜಿತ್ ಮೆಕ್ ಮೆಕಟ್ರಾನಿಕ್ಸ್ ಬೋನಸ್ ಇಶ್ಯೂ ಇದೆ ಒನ್ ಇಷ್ಟು ಒನ್ ರೇಷೋದಲ್ಲಿ. ಸಾಲ್ ಆಟೋಮೋಟಿವ್ ಒನ್ ಇಷ್ಟು ಒನ್ ರೇಷೋದಲ್ಲಿ ಬೋನಸ್ ಇಶ್ಯೂ ಇದೆ. ಕೆಬಿಸಿ ಗ್ಲೋಬಲ್ ನ ಬೋನಸ್ ಇಶ್ಯೂ ಕೂಡ ಇದೆ ಒನ್ ಇಷ್ಟು ಒನ್ ರೇಷೋದಲ್ಲಿ. ಇನ್ನು ಬೇರೆ ಕಂಪನಿಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಎಕ್ಸ್ ಡೇಟ್ ಅಂದ್ರೆ ಈ ಡೇಟ್ಗೆ ತಗೊಳ್ಳುವಂತವ್ರಿಗೆ ಇಲ್ಲಿ ಯಾವುದೇ ರೀತಿಯ ಬೋನಸ್ ಡಿವಿಡೆಂಡ್ ಸ್ಪ್ಲಿಟ್ ಸಿಗೋದಿಲ್ಲ. ಇದಕ್ಕಿಂತ ಮುಂಚೆ ತಗೊಳ್ಳೋರಿಗೆ ಸಿಗುತ್ತೆ, ಯಾಕಂದ್ರೆ ಈ ದಿನ ಪ್ರೈಸ್ ಅಡ್ಜಸ್ಟ್ ಆಗ್ಬಿಡುತ್ತೆ. ಬಟ್ ಬೋನಸ್ ಸ್ಪ್ಲಿಟ್ ಡಿವಿಡೆಂಡ್ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು. ಕಂಪನಿಯ ಫಂಡಮೆಂಟಲ್ಸ್, ಫ್ಯೂಚರ್ ಪರ್ಸ್ಪೆಕ್ಟಿವ್ ಅದೆಲ್ಲವೂ ಕೂಡ ಮ್ಯಾಟರ್ ಆಗ್ಬೇಕಾಗುತ್ತೆ. ಈ ಷೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಡ್ಯೂರಿಂಗ್ ಕಾರ್ಪೊರೇಟ್ ಆಕ್ಷನ್ ಸ್ಟಾಕ್ ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗಬಹುದು ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.